ಎಲ್ರಿಗೂ ನಮಸ್ಕಾರ, ನಾನು ನಯನ. ಬಜೆಟ್ ಘೋಷಣೆಯಾಗುತ್ತೆ ಅಂದ್ರೆ ದೇಶದ ಜನರಿಗೆ ಎಲ್ಲಿಲ್ಲದ ನಿರೀಕ್ಷೆ. ರೈತರಿಗೆ ಏನ್ ಸಿಗುತ್ತೆ, ಮಧ್ಯಮ ವರ್ಗದವರಿಗೆ ಏನ್ ಸಿಗುತ್ತೆ, ಮಹಿಳೆಯರಿಗೆ ಏನ್ ಸಿಗುತ್ತೆ, ಹೀಗೆ ಒಂದಲ್ಲ ಒಂದು ಪ್ರಶ್ನೆ ಜನರನ್ನ ಕಾಡ್ತಾ ಇರುತ್ತೆ. ಅದರಲ್ಲೂ ಈ ಬಾರಿ ನಮ್ಗೆ ಏನಾದ್ರೂ ಸಿಗ್ಬೋದಾ ಅಂತ ಜನರು ಕಾಯ್ತಾ ಇದ್ದಾರೆ. ಯಾಕಂದ್ರೆ ಇದೇ ಫೆಬ್ರವರಿ 1ರಂದು ಕೇಂದ್ರದ ಬಜೆಟ್ ಮಂಡನೆಯಾಗಲಿದೆ. ಈ ಬಾರಿಯ ಬಜೆಟ್ನಲ್ಲಿ ಕೇಂದ್ರ ರೈತರಿಗೆ ಬಂಪರ್ ಗಿಫ್ಟ್ ನೀಡಲಿದೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಅದರಲ್ಲೂ ಮಹಿಳಾ ರೈತರಿಗೆ ಭರ್ಜರಿ ಗಿಫ್ಟ್ ಅನ್ನ ಘೋಷಣೆ ಮಾಡುವ ಸಂಭವವಿದೆ. ಹಾಗಾದ್ರೆ ಈ ಬಾರಿಯ ಬಜೆಟ್ನಲ್ಲಿ ಮಹಿಳೆಯರಿಗೆ ಯಾವ ರೀತಿಯ ಯೋಜನೆಯನ್ನ ಘೋಷಣೆ ಮಾಡಲಾಗುತ್ತೆ, ಇದರಿಂದ ಮಹಿಳೆಯರಿಗೆ ಆಗುವಂತ ಪ್ರಯೋಜನಗಳೇನು, ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಆಯವ್ಯಯ ಅಥವಾ ಬಜೆಟ್ ದೇಶದ ಅಭಿವೃದ್ಧಿಯಲ್ಲಿ ಬಹಳ ಮಹತ್ವದ ಪಾತ್ರ ವಹಿಸುವಂಥದ್ದು. ದೇಶ ಅಂದಾಗ ನೆನಪಿಗೆ ಬರೋದು ರೈತ ಸಮುದಾಯ. ಯಾಕಂದ್ರೆ ಭಾರತದಲ್ಲಿ ದೇಶದ ಬೆನ್ನೆಲುಬು ರೈತನೇ ಆಗಿದ್ದಾನೆ. ರೈತ ಆರಾಮನಾಗಿದ್ರೆ ಇಡೀ ದೇಶವೇ ಸಮೃದ್ಧವಾಗಿರುತ್ತೆ. ಮನುಷ್ಯ ಎಷ್ಟೇ ಸಂಪಾದನೆ ಮಾಡಿದ್ರೂ ಹೊಟ್ಟೆ ತಿನ್ಬೇಕು ಅನ್ನವನ್ನೇ ಅಲ್ವಾ? ಹಾಗಾಗಿ ಪ್ರತಿ ಬಾರಿ ಬಜೆಟ್ನಲ್ಲಿ ರೈತರಿಗೆ ವಿಶೇಷ ಯೋಜನೆಗಳನ್ನ ಘೋಷಣೆ ಮಾಡಲಾಗುತ್ತೆ. ಅದೇ ರೀತಿ ಈ ಬಾರಿಯ ಬಜೆಟ್ನಲ್ಲಿ ರೈತರಿಗೆ ಸಂತೋಷದಾಯಕವಾದ ಸುದ್ದಿ ಇದೆ ಎಂದು ಹೇಳಲಾಗ್ತಾ ಇದೆ. 2024ರ ಲೋಕಸಭೆ ಚುನಾವಣೆಗೂ ಮುನ್ನ ಮಂಡನೆಯಾಗಲಿರುವ ಮಧ್ಯಂತರ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರವು ಮಹಿಳಾ ರೈತರಿಗೆ ಮಹತ್ವದ ಘೋಷಣೆ ಮಾಡಲಿದೆ. ಅಷ್ಟಕ್ಕೂ ನರೇಂದ್ರ ಮೋದಿ ನೇತೃತ್ವದ NDA 2 ಸರ್ಕಾರದ ಕೊನೆಯ ಬಜೆಟ್ ಫೆಬ್ರವರಿ 1ರಂದು ಮಂಡನೆಯಾಗಲಿದೆ. ಬಜೆಟ್ ಮಂಡನೆಗೆ ಒಂದು ದಿನ ಮುಂಚೆ ಅಂದ್ರೆ ಜನವರಿ 31ರಂದು ಬಜೆಟ್ ಅಧಿವೇಶನ ಪ್ರಾರಂಭವಾಗುತ್ತೆ. ಅಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಸಂಸತ್ನಲ್ಲಿ ಜಂಟಿ ಅಧಿವೇಶನ ಉದ್ದೇಶಿಸಿ ಭಾಷಣ ಮಾಡಲಿದ್ದಾರೆ. ಇದಾದ ಮರುದಿನ ಅಂದ್ರೆ ಫೆಬ್ರವರಿ 1ನೇ ತಾರೀಕು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡನೆ ಮಾಡಲಿದ್ದಾರೆ. ಈ ಮಧ್ಯಂತರ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ಮಹಿಳಾ ರೈತರಿಗೆ ಮಹತ್ವದ ಘೋಷಣೆ ಮಾಡಲಿದೆ. ಕಿಸಾನ್ ಸಮ್ಮಾನ್ ಯೋಜನೆ ಅಡಿ ಮಹಿಳಾ ರೈತರಿಗೆ ವಾರ್ಷಿಕವಾಗಿ 12,000 ರೂಪಾಯಿ ನೆರವು ಘೋಷಿಸಲಿದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಅಡಿ ರೈತರಿಗೆ ವಾರ್ಷಿಕ 6,000 ರೂಪಾಯಿ ನೆರವು ನೀಡಲಾಗ್ತಾ ಇದೆ. ಮುಂದೆ ಮಹಿಳಾ ರೈತರಿಗೆ ಈ ಹಣಕಾಸಿನ ನೆರವನ್ನ ದುಪ್ಪಟ್ಟು ಮಾಡುವ ಉದ್ದೇಶಿತ ನಿರ್ಧಾರದೊಂದಿಗೆ ಬಜೆಟ್ನಲ್ಲಿ ಇದನ್ನು ಘೋಷಣೆ ಮಾಡುವಂತ ಸಾಧ್ಯತೆ ಹೆಚ್ಚಾಗಿದೆ. ಒಂದ್ ವೇಳೆ ಇದನ್ನ ಘೋಷಣೆ ಮಾಡಿದ್ರೆ ಸರ್ಕಾರದ ಮೇಲೆ ಸುಮಾರು 12,000 ಕೋಟಿ ರೂಪಾಯಿ ಹೆಚ್ಚುವರಿ ಹೊರೆ ಬೀಳಲಿದೆ ಎಂದು ಅಂದಾಜು ಮಾಡಲಾಗಿದೆ. ಅಷ್ಟಕ್ಕೂ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಮಹತ್ವದ ಯೋಜನೆಯಾಗಿದ್ದು, ಇದರಿಂದ ಲಕ್ಷಾಂತರ ರೈತರಿಗೆ ಅನುಕೂಲವಾಗಲಿದೆ. ಈ ಯೋಜನೆಯನ್ನ 2019ರ ಸಾರ್ವತ್ರಿಕ ಚುನಾವಣೆಗೂ ಮುಂಚಿತವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಘೋಷಣೆ ಮಾಡಿದ್ರು. ಈ ಯೋಜನೆ ಅಡಿ 4 ತಿಂಗಳಿಗೆ ತಲಾ 2,000 ರೂಪಾಯಿ ನೆರವು ನೀಡುವ ಕುರಿತು ಘೋಷಣೆ ಮಾಡಿದ್ರು. ದೇಶದ 11 ಕೋಟಿಗೂ ಹೆಚ್ಚು ರೈತರು ಪ್ರಸ್ತುತ ಈ ಯೋಜನೆಯ ಲಾಭ ಪಡೆದಿದ್ದಾರೆ. ಇದುವರೆಗೂ ಈ ಯೋಜನೆಯಡಿ ನವೆಂಬರ್ ವರೆಗೆ 15 ಕಂತುಗಳಲ್ಲಿ ಒಟ್ಟು 2.81 ಲಕ್ಷ ಕೋಟಿ ರೂಪಾಯಿ ಹಣವನ್ನ ಈ ದೇಶದ ರೈತರಿಗೆ ವಿತರಿಸಲಾಗಿದೆ. ಈಗ ಮಹಿಳಾ ರೈತರಿಗೆ ಈ ಯೋಜನೆ ಅಡಿಯಲ್ಲಿ ಯೋಜನೆಯ ಲಾಭವನ್ನ 12,000ಕ್ಕೆ ಏರಿಕೆ ಮಾಡೋದ್ರಿಂದ ಮತ್ತಷ್ಟು ಉಪಯೋಗವಾಗಲಿದೆ. ದೇಶದಲ್ಲಿ ಒಟ್ಟು 26 ಕೋಟಿ ರೈತರಿದ್ದಾರೆ. ಇನ್ನು ದೇಶದ 142 ಕೋಟಿ ಜನಸಂಖ್ಯೆಯಲ್ಲಿ ಮಹಿಳೆಯರ ಸಂಖ್ಯೆ 60%ರಷ್ಟು ಇದೆ. ಅದರಲ್ಲೂ ಕೇವಲ 13%ರಷ್ಟು ಮಹಿಳೆಯರಷ್ಟೇ ಭೂಮಿಯ ಒಡೆತನ ಹೊಂದಿದ್ದಾರೆ. ಒಂದೊಮ್ಮೆ ಕಿಸಾನ್ ಸಮ್ಮಾನ್ ನಿಧಿಯಡಿ ಮಹಿಳಾ ರೈತರಿಗೆ ಹೆಚ್ಚಿನ ಮೊತ್ತ ನೀಡಲು ತೀರ್ಮಾನಿಸಿದ್ದಲ್ಲಿ ಭೂ ಒಡೆತನ ಹೊಂದಿರುವ ಮಹಿಳೆಯರಿಗೆ ಹೆಚ್ಚಿನ ಅನುಕೂಲ ಆಗಲಿದೆ. ಯಾರಿಗೆಲ್ಲ ಈ ಯೋಜನೆಯ ಲಾಭ ಸಿಗುತ್ತೆ ಅಂದ್ರೆ ಆಗ್ಲೇ ಹೇಳಿದ ಹಾಗೆ ಮಹಿಳಾ ರೈತರಾಗಿರ್ಬೇಕು. ಅಂದ್ರೆ ಭೂಮಿಯ ಒಡೆತನ ಮಹಿಳಾ ಹೆಸರಿನಲ್ಲಿ ಇದ್ರೆ ಅಂತವರು ಈ ಯೋಜನೆಯ ಲಾಭವನ್ನ ಪಡೆದುಕೊಳ್ಳಬಹುದು. ಇದರಿಂದ ಮಹಿಳಾ ಸಬಲೀಕರಣಕ್ಕೆ ಒತ್ತು ನೀಡಿದಂತಾಗುತ್ತೆ. ಹಾಗೆಯೇ ಇದರಲ್ಲಿ ಚುನಾವಣಾ ಉದ್ದೇಶ ಕೂಡ ಇದೆ. ಯಾಕಂದ್ರೆ 2024ರ ಏಪ್ರಿಲ್ ಅಥವಾ ಮೇನಲ್ಲಿ ಲೋಕಸಭೆ ಚುನಾವಣೆ ನಡೆಯಲಿದ್ದು, ಇದಕ್ಕೆ ಬಜೆಟ್ ಮೂಲಕವೇ ಬಿಜೆಪಿ ಭದ್ರ ಬುನಾದಿಯನ್ನ ಹಾಕ್ತಾ ಇದೆ. ರೈತರನ್ನ ಟಾರ್ಗೆಟ್ ಮಾಡಿ ಅವರಿಗೆ ವಿಶೇಷ ಯೋಜನೆಯನ್ನ ಘೋಷಣೆ ಮಾಡೋದ್ರಿಂದ ಬಹುದೊಡ್ಡ ಮಟ್ಟದಲ್ಲಿ ಜನಬೆಂಬಲ ಗಳಿಸಿದಂತೆ ಆಗುತ್ತೆ. ಹಿಂದೆ ಬಿಜೆಪಿ ಘೋಷಣೆ ಮಾಡಿದ ಕೆಲ ನೀತಿಗಳಿಂದ ರೈತಾಪಿ ವರ್ಗ ಬಿಜೆಪಿ ಮೇಲೆ ಮುಗಿಬಿದ್ದಿದ್ರು. ಅದರ ಪರಿಣಾಮ ಕರ್ನಾಟಕ ಚುನಾವಣೆಯಲ್ಲೂ ಬಿಜೆಪಿಗೆ ಬಿಸಿ ತಟ್ಟಿತ್ತು. ಹಾಗಾಗಿ ಸಾಮಾನ್ಯವಾಗಿ ರೈತರ ಓಲೈಕೆಗೆ ಪಕ್ಷಗಳು ಮುಂದಾಗಿವೆ. ಅದರಲ್ಲಿ ಬಿಜೆಪಿ ಕೂಡ ಹೊರತಾಗಿಲ್ಲ. ಏನೇ ಆದ್ರೂ ದೇಶದ ರೈತನ ಕೈಬಲಪಡಿಸಬೇಕಾಗಿರುವುದು ಎಲ್ಲಾ ರಾಜಕೀಯ ಪಕ್ಷಗಳ ಆದ್ಯ ಕರ್ತವ್ಯ. ಅದನ್ನ ಬಿಜೆಪಿ ಮಾಡ್ತಾ ಇದೆ. ಆದ್ರೆ ಚುನಾವಣೆ ಸಂದರ್ಭದಲ್ಲಿಯೇ ಯಾಕೆ ಎನ್ನುವುದಷ್ಟೇ ಪ್ರಶ್ನೆ. ಹಿಂದಿನ ಬಜೆಟ್ನಲ್ಲೂ ಇದನ್ನ ಮಾಡ್ಬೋದಿತ್ತಲ್ವಾ ಅಂತ ಹಲವರು ಪ್ರಶ್ನೆ ಮಾಡಿದ್ದಾರೆ. ಆದ್ರೆ ಇದರಿಂದ ಮಹಿಳಾ ರೈತರು ಮಾತ್ರ ಫುಲ್ ಖುಷಿಯಾಗಿದ್ದಾರೆ. ಇಲ್ಲಿ ಇನ್ನೊಂದು ವಿಚಾರವನ್ನ ನಾವು ಹೇಳಲೇಬೇಕು. ಯಾವುದೇ ರಾಜಕೀಯ ಪಕ್ಷವಾಗ್ಲಿ ಚುನಾವಣೆ ಬಂದಾಗ ರೈತರ ಬಗ್ಗೆ ಕೊಡುವ ಗಮನ ಮೊದಲೇ ಕೊಟ್ರೆ ಒಳ್ಳೇದು. ರೈತರು ಇಂಥ ಆರ್ಥಿಕ ಸಹಾಯಧನವನ್ನ ನಿರೀಕ್ಷೆ ಮಾಡೋದಿಲ್ಲ. ಬದಲಾಗಿ ತಾನು ಬೆಳೆದ ಬೆಳೆಗೆ ಉತ್ತಮ ಬೆಂಬಲ ಬೆಲೆ ಕೊಡಿ, ಸೂಕ್ತ ಮಾರುಕಟ್ಟೆ ಒದಗಿಸಿ, ಖರೀದಿ ಕೇಂದ್ರಗಳನ್ನ ತೆರೀರಿ ಅಂತಷ್ಟೇ ಕೇಳ್ತಾರೆ. ಉದಾಹರಣೆಗೆ ಕೊಬ್ಬರಿ ಬೆಳೆಗಾರರನ್ನೇ ನೋಡ್ಬೋದು. ಬೆಳೆದ ಬೆಳೆಗೆ ಬೆಲೆ ಇಲ್ಲದೆ ಕಂಗಾಲಾಗಿ ಹೋಗಿದ್ದಾರೆ. ಕಳೆದೊಂದು ವರ್ಷದಿಂದ ಬೆಲೆ ಕುಸಿತದಿಂದ ನಲುಗಿ ಹೋಗಿದ್ದಾರೆ. ಹೀಗಿದ್ದಾಗ ಅವರು ಈ ಆರ್ಥಿಕ ಸಹಾಯಧನವನ್ನ ನಿರೀಕ್ಷೆ ಮಾಡೋದಿಲ್ಲ, ಬದಲಾಗಿ ಉತ್ತಮ ಬೆಲೆ ಕೊಡಿ ಅಂತ ಕೇಳ್ತಿದ್ದಾರೆ. ವೈಜ್ಞಾನಿಕ ಬೆಲೆ ಅಂತ ಹೇಳ್ತಾರಲ್ವಾ, ಅದನ್ನ ಪ್ರತಿಯೊಂದು ಬೆಳೆಗೆ ಜಾರಿ ಮಾಡಿದ್ರೆ ರೈತರು ಆರ್ಥಿಕವಾಗಿ ಸದೃಢವಾಗುವುದಕ್ಕೆ ಅನುಕೂಲವಾಗಲಿದೆ. ಆದ್ರೆ ಸರ್ಕಾರ ಕ್ವಿಂಟಾಲ್ ಕೊಬ್ಬರಿಗೆ ಕೇವಲ ಇತ್ತೀಚೆಗೆ 300 ರೂಪಾಯಿ ಏರಿಕೆ ಮಾಡಿ ತೇಪೆ ಹಚ್ಚುವ ಕೆಲಸ ಮಾಡಿದೆ. 10,000 ಗಟ್ಟಲೆ ಬೆಲೆ ಇಳಿಕೆಯಾದ ಬೆಳೆಗೆ ಕೇವಲ 300 ರೂಪಾಯಿ ಏರಿಕೆ ಮಾಡಿದ್ರೆ ಏನ್ ಪ್ರಯೋಜನ? ಸರ್ಕಾರ ಇಂತಹ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಬೇಕು. ಆರ್ಥಿಕ ಸಹಾಯಧನ ಜೊತೆಗೆ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ರೈತರು ನೆಮ್ಮದಿಯಿಂದ ಇರ್ತಾರೆ. ಈ ಬಗ್ಗೆ ಕೇಂದ್ರ ಸರ್ಕಾರ ಗಮನ ಹರಿಸಬೇಕಿದೆ.